Hi hello welcome back to your YouTube channel Shree with Pavani. So ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸರ್ಪ್ರೈಸಿವ್ ಆಗಿರುವಂತಹ ಒಂದು ಪ್ಲೇಸಿಗೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಏನಾದರೆ ನಿಮ್ಗೆ ಇಷ್ಟ ಆದರೆ ಹಿಂದಿನ ವಿಡಿಯೋಸನ್ನು ಸಹ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ನಾವು ಆಲ್ರೆಡಿ ಊರಿಗೆ ಬಂದು ಮೂರು ದಿನ ಆಗಿದೆ. ಮೂರು ದಿನ ಸಿಕ್ಕಾಪಟ್ಟೆ ಕೆಲಸ ಮತ್ತು ಶ್ರೀ ಅವರು ಫ್ರೀ ಇರಲಿಲ್ಲ. ಸೊ ಹಿಂಗಾಗಿ ಎಲ್ಲ ನಮ್ಮ ಬಂದಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಊರಿನ ಪಕ್ಕದಲ್ಲೇ ಇರುವಂತಹ ವಿರೂಪಾಕ್ಷ ದೇವಾಲಯನ ನೋಡೋಣ ಅಂತ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ನಾನು ಈ ಪ್ಲೇಸಿಗೆ ಅಂದರೆ ಈ ಕಡೆ ಬಂದಿರೋದು ಇದು ಎರಡನೇ ಸಲ. ಒಂದ್ಸಲ ಬಂದಾಗ ಈ ಕಡೆ ಈ ದೇವಸ್ಥಾನವನ್ನು ನೋಡಿರಲಿಲ್ಲ. ಸೊ ಹಂಗಾಗಿ ಈ ದೇವಸ್ಥಾನ ನೋಡಿಕೊಂಡು ಇನ್ನೊಂದು ಸರ್ಪ್ರೈಸಿವ್ ಆಗಿರೋ ಪ್ಲೇಸನ್ನು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆನೆ ದೇವಸ್ಥಾನದ ಎಡಭಾಗದಲ್ಲಿ ಕಲ್ಯಾಣಿಯನ್ನ ಕಾಣಬಹುದು. ಸೊ ದೇವಸ್ಥಾನದ ಒಳಗಡೆ ದೇವರನ್ನ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು. ಈ ತರ ಸೀಸನ್ ಅಲ್ಲಿ ಅಲ್ವಾ ಎಲ್ರು ಟೂರಿಸ್ಟ್ ಪ್ಲೇಸ್ಗಳನ್ನ ನೋಡಕ್ ಬರೋದು. ನಮ್ ಕಡೆ ಅಂತೂ ನಾನು ಓದ್ತಾ ಇರ್ಬೇಕಾದ್ರೆ ಈ ಒಂದ್ ಸೀಸನ್ ಅಲ್ಲಿನೇ ಪ್ರವಾಸ ಉದ್ಯಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ರು ಸ್ಕೂಲಲ್ಲಿ. ನಾನು ಆಕ್ಚುಲಿ ಟೆಂತ್ ಇಲ್ಲಾಂದ್ರೆ ಇಲ್ಲ ಸೆವೆಂತ್ ಅಲ್ಲಿ ಈ ಕಡೆ ಪ್ಲೇಸ್ಗಳಿಗೆ ಬಂದಿದ್ದೆ, ಬಟ್ ಈ ಪ್ಲೇಸನ್ನು ನೋಡಿರ್ಲಿಲ್ಲ. ಸೊ ದೇವಸ್ಥಾನದ ದರ್ಶನ ಆಗ್ತಾ ಇದ್ದಂಗೆನೆ ಪಕ್ಕದಲ್ಲಿಯೇ ಶಬರಿಯ ಕಿಂಡಿಯನ್ನು ಸಹ ನೋಡಬಹುದು. ಶಬರಿ ಅಂದಿದ ತಕ್ಷಣ ನಿಮ್ಗೆಲ್ರಿಗೂ ಗೊತ್ತೇ ಇರ್ಬೋದು, ಶ್ರೀರಾಮಚಂದ್ರನ ಪರಮ ಭಕ್ತೆಯಾದಂತಹ ಶಬರಿಯು ಸಹ ಇಲ್ಲೇ ವಾಸವಾಗಿದ್ದಳು ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಶ್ರೀರಾಮಚಂದ್ರನು ಸೀತಾಮಾತೆಯ ಹುಡುಕಾಟದಲ್ಲಿರ್ಬೇಕಾದ್ರೆ ಇದೇ ಕಿಷ್ಕಿಂದೆಯನ್ನ ಹಾದು ಹೋಗ್ಬೇಕಾಗುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಶಬರಿಯ ಪರಮ ಭಕ್ತಿಯನ್ನು ಮೆಚ್ಚಿ ಆಕೆಯನ್ನ ಭೇಟಿಯಾಗಲು ಶ್ರೀರಾಮಚಂದ್ರನು ಈ ಒಂದು ಸ್ಥಳಕ್ಕೆ ಬರ್ತಾರೆ. ಆಗ ಶ್ರೀರಾಮಚಂದ್ರನನ್ನು ನೋಡಿದ ಖುಷಿಯಲ್ಲಿ ಶಬರಿಯು ಕಾಡು ಎಳಚೆ ಹಣ್ಣು ಅನ್ನೋದೊಂದಿದೆ, ಈಗೂ ಇದಾವೆ ಆ ಹಣ್ಣು. ಆ ಹಣ್ಣನ್ನ ರುಚಿಯಾಗಿದಾವೋ ಇಲ್ವೋ ಅಂತ ಹೇಳಿ ಒಂದೊಂದನ್ನೇ ರುಚಿ ನೋಡಿ ರುಚಿಯಾಗಿರುವಂತಹ ಹಣ್ಣನ್ನ ಮಾತ್ರ ಶ್ರೀರಾಮಚಂದ್ರನಿಗೆ ನೀಡ್ತಾಳೆ. ಆಗ ಶ್ರೀರಾಮಚಂದ್ರನು ಆ ಹಣ್ಣನ್ನ ಪ್ರೀತಿಯಿಂದ ಸ್ವೀಕರಿಸಿ ತಿಂತಾನೆ. ಅದೇ ಸಂದರ್ಭದಲ್ಲಿ ಇದನ್ನೆಲ್ಲ ನೋಡ್ತಿದ್ದಂತ ಲಕ್ಷ್ಮಣ, ಶಬರಿಯು ಎಂಜಲು ಮಾಡಿದ ಹಣ್ಣನ್ನ ಶ್ರೀರಾಮಚಂದ್ರ ನೀವು ತಿನ್ನುವುದು ಯೋಗ್ಯವಲ್ಲ ಅಂತ ಹೇಳಿದಾಗ ಶ್ರೀರಾಮಚಂದ್ರನು ಹೇಳ್ತಾರೆ, ಇಷ್ಟೊಂದು ಭಕ್ತಿ ಪ್ರೇಮದಿಂದ ನೀಡಿದ ಹಣ್ಣುಗಳಿಗೆ ಬೇರೆ ಯಾವುದು ಸರಿಸಾಟಿ ಇಲ್ಲ ಅಂತ ಹೇಳ್ತಾರೆ. ಇಂತಹ ಅದ್ಭುತವಾದಂಥ ಪ್ಲೇಸನ್ನ ನೋಡ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಹೋಗ್ತಿರೋದು ಈಗ ಅಂಜನಾದ್ರಿ ಬೆಟ್ಟಕ್ಕೆ. ಸೊ ಅಂಜನಾದ್ರಿ ಬೆಟ್ಟ ಅಂತ ಅಂತಿದ್ದಂಗ್ಲೇನೆ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ, ಶ್ರೀರಾಮಚಂದ್ರನ ಪರಮ ಬಂಟನಾದಂತಹ ಆಂಜನೇಯನ ಜನ್ಮಸ್ಥಳ. ರಾಮಾಯಣದಲ್ಲಿ ರಾಮ, ಸೀತೆ, ಲಕ್ಷ್ಮಣರು ಎಷ್ಟು ಪ್ರಮುಖರಾದವರು ಅಂತ ನಮ್ಗೆಲ್ರಿಗೂ ತಿಳಿದೇ ಇದೆ. ಇವರ ನಂತರ ಪ್ರಮುಖ ಪಾತ್ರ ವಹಿಸುವವರೇ ಶ್ರೀರಾಮಚಂದ್ರನ ಪರಮ ಬಂಟನಾದಂತಹ ಹನುಮಂತ.
ಶ್ರೀರಾಮಚಂದ್ರನ ಪರಮ ಭಕ್ತನಾದ ಆಂಜನೇಯನನ್ನ ಶಿವನ ಅವತಾರ ಅಂತನೂ ಸಹ ಕರೀತಾರೆ. ಪುರಾಣಗಳ ಪ್ರಕಾರ ಕರ್ನಾಟಕ ರಾಜ್ಯ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕು ಅಂಜನಾದ್ರಿ ಬೆಟ್ಟದಲ್ಲಿ ಅಂಜನಾದೇವಿಯ ಮಗನಾಗಿ ಆಂಜನೇಯ ಸ್ವಾಮಿ ಜನನ ಆಗುತ್ತೆ. ಇಂತಹ ಅದ್ಭುತವಾದ ಪವಿತ್ರವಾದಂತಹ ಪ್ಲೇಸನ್ನು ನೋಡೋಕ್ಕೆ ನಾವು ಇವತ್ತು ಹೋಗ್ತಾ ಇದ್ದೀವಿ. ನಾವು ಬಂದಿರೋ ಊರಿಗಿಂದ ಇದು ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರ ಇರುತ್ತೆ. ಆ್ಯಕ್ಚುಲಿ ನಾವು ಜಾತ್ರೆಗೆ ಅಂತ ಹೇಳಿ ಬಂದಿದ್ವಿ. ಹನ್ನೆರಡನೇ ತಾರೀಕು ಜಾತ್ರೆ ಇತ್ತು. ಹನುಮನ ಭಕ್ತಾದಿಗಳು ಮಾಲೆಯನ್ನ ಧರಿಸಿ ಬೆಟ್ಟದಲ್ಲಿ ಜಾತ್ರೆಯ ದಿನದಂದು ಆ ಮಾಲೆಯನ್ನ ತೆಗೆದು ಜಾತ್ರೆಯನ್ನ ಸಂಭ್ರಮಾಚರಣೆಯಿಂದ ಆಚರಿಸ್ತಾರೆ. ಸೊ ಆ ಜಾತ್ರೆಗೆ ಅಂತ ನಾವು ಹೇಳಿ ಬಂದಿದ್ವಿ. ಸೊ ಜಾತ್ರೆ ಮುಗಿದು ಜಾತ್ರೆ ದಿನ ಅಂತೂ ಹೋಗಕ್ಕಾಗ್ಲಿಲ್ಲ ಬೆಟ್ಟದ ಹತ್ರ. ಸೊ ಹಂಗಾಗಿ ಜಾತ್ರೆ ಮುಗಿದ್ದ ಮೂರನೇ ದಿನ ನಾವು ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಆಲ್ರೆಡಿ ನಾನೊಂದ್ಸಲ ಈ ಬೆಟ್ಟಕ್ಕೆ ಬಂದಿದ್ದೆ. ಆಗ ಬೆಟ್ಟ ಹತ್ತಿ ದೇವರ ದರ್ಶನವನ್ನು ಸಹ ಮಾಡ್ಕೊಂಡಿದ್ದೆ. ಆಗ ಯಾವುದೇ ವಿಡಿಯೋನ ಮಾಡ್ಕೊಳಕ್ ಆಗ್ಲಿಲ್ಲ. ಸೊ ಹಂಗಾಗಿ ಈ ಸಲ ಬಂದಿದೀವಲ್ಲ, ಈಗ ವಿಡಿಯೋ ಮಾಡ್ಕೊಂಡು ನಿಮ್ಮೆಲ್ರಿಗೂ ತೋರ್ಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಚಿಕ್ಕರಾಂಪುರ ಅನ್ನೋ ಊರಿಗೆ ಬಂದಿದ್ವಿ. ಅಲ್ಲಿ ನಮ್ಮ ಅಣ್ಣ ಮತ್ತೆ ಅತ್ತಿಗೆಯವರು ಇದ್ದಾರೆ. ಸೊ ಅವ್ರ ಮನೆಗೆ ಅಂತ ಹೇಳಿ ಬಂದಿದ್ವಿ. ಅವ್ರ ಮನೆಯಿಂದ ಬೆಟ್ಟಕ್ಕೆ ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟರ್ ಇರ್ಬೋದು. ಈ ಅಂಜನಾದ್ರಿ ಬೆಟ್ಟವನ್ನ ಹತ್ತಿ ಸುತ್ತಮುತ್ತಲು ಹಂಪಿಯ ಕೆಲವು ದೇವಾಲಯಗಳನ್ನು ಸಹ ನಾವು ಕಾಣಬಹುದು. ಹಂಪಿಯ ಬಳಿ ಹರಿಯುವಂತಹ ತುಂಗಭದ್ರಾ ನದಿಯ ತಪ್ಪಲಿನಲ್ಲಿ ವಾಸವಾಗಿದ್ದ ಅಂಜನಾದೇವಿ ಮತ್ತು ಕೇಸರಿರವರ ಮಗನೇ ಈ ಆಂಜನೇಯ. ಆಂಜನೇಯನನ್ನ ಸುಮಾರು ಹೆಸರುಗಳಿಂದ ಕರಿತೀವಿ. ವಾಯುಪುತ್ರ, ಹನುಮಂತ, ಆಂಜನೇಯ, ಹನುಮಾನ್ ಎಂದು ಇತ್ಯಾದಿ ನಾನಾ ಹೆಸರುಗಳಿಂದ ಕರೆಯುವ ಆಂಜನೇಯನನ್ನು ನೋಡಲು ಬೆಟ್ಟ ಹತ್ತಿ ಬರೋಬ್ಬರಿ ಐನೂರ ಎಪ್ಪತ್ತು ಮೆಟ್ಟಿಲುಗಳನ್ನ ಹತ್ಬೇಕಾಗುತ್ತೆ. ಬೆಟ್ಟಕ್ಕೆ ಹೋಗುವ ಮುಂಚಿತವಾಗಿ ಜಾತ್ರೆ ನಡೀತಾ ಇತ್ತಲ್ವಾ, ಇದೇ ಜಾತ್ರೆಯಲ್ಲಿ ಒಂದು ಮೂರನೇದು ಇಲ್ಲ ನಾಲ್ಕನೇದು ಅಂಗಡಿ ನಮ್ಮ ರಿಲೇಟಿವ್ಸ್ದು ಅಂಗಡಿ ಇದೆ. ಸೊ ಯಾರಾದ್ರೂ ಬಂದ್ರೆ ಆ ಕಡೆ ವಿಸಿಟ್ ಕೊಟ್ಟು ಬೆಟ್ಟಕ್ಕೆ ಹೋಗಿ ಆಲ್ಮೋಸ್ಟ್ ಎಲ್ರೂನು ಬೆಟ್ಟಕ್ಕೆ ದೇವರ ದರ್ಶನ ಮಾಡ್ಕೊಂಡ್ಮೇಲೆ ಪ್ರಸಾದ ಆಗ್ಲಿ ಇಲ್ಲ ಶಾಪಿಂಗ್ ಮಾಡೋದಾಗ್ಲಿ ಎಲ್ರಿಗೂ ಇದ್ದೇ ಇದ್- ಇರುತ್ತೆ. ಸೊ ನಾವು ಹೋಗ್ ಬಂದ್ಮೇಲೆ ಏನಾದ್ರೂ ತಗೊಳ್ಳೋಣ ಪಾಪುಗೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಲಾಸ್ಟ್ ಟೈಮ್ ನಾನ್ ಬಂದಾಗ ಪಾಪು ಇನ್ನು ಚಿಕ್ಕವಳಿದ್ಲು, ಅವಳಿಗೆ ಅಷ್ಟೊಂದು ತಿಳುವಳಿಕೆ ಆಗ್ಲಿ ಅರಿವಾಗ್ಲಿ ಇರ್ಲಿಲ್ಲ. ಈ ಸಲ ಬಂದಾಗ ಒಂದ್ ಸ್ವಲ್ಪ ಆಕೆಗೆ ಏನ್ ನೋಡ್ತಿದೀವಿ, ಎಲ್ಲಿ ಹೋಗ್ತಿದೀವಿ ಅನ್ನೋ ಒಂದು ಅರಿವು ಮೂಡಿತ್ತು. ಸೊ ಈಗ ಏನ್ ನೋಡ್ತಿದೀವಿ ಅನ್ನೋದು ಆಕೆಗೆ ಗೊತ್ತಾಗುತ್ತೆ. ಈ ಅಂಜನಾದ್ರಿ ಬೆಟ್ಟವನ್ನ ಹತ್ತಬೇಕಾದ್ರೆ ನಮಗೆ ಸುಮಾರು ಅಂದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಕೋತಿಗಳನ್ನ ಕಾಣಬಹುದು. ಮಂಗ ಅಂತಾನೂ ಸಹ ಕರೀತಾರೆ. ಇಲ್ಲಿ ಸುಮಾರು ಸಾವಿರಗಟ್ಲೆ ಮಂಗಗಳು ವಾಸವಾಗಿದ್ದಾವೆ. ಅಂಜನಾದ್ರಿ ಬೆಟ್ಟದ ಒಂದು ಭಾಗ ಆಂಜನೇಯ ಮುಖವನ್ನ ಹೋಲುತ್ತೆ ಅಂತಾನು ಸಹ ಕರೀತಾರೆ. ನಾನು ನೋಡಿಲ್ಲ, ಬಟ್ ಕೆಲವು ಕಡೆ ಎಲ್ಲ ಉಲ್ಲೇಖ ಆಗಿದೆ. ದೇವಸ್ಥಾನದ ಮುಂಭಾಗಕ್ಕೆ ಹೋಗ್ತಾ ಇದ್ದಂಗೆನೆ ರೈಟ್ ಸೈಡಿಗೆ ದೇವರ ವಿಗ್ರಹವನ್ನ ನೋಡ್ಕೊಂಡು ನಾವು ಮೆಟ್ಟಲನ್ನ ಹತ್ಬೇಕಾಗುತ್ತೆ. ಸೊ ಮೆಟ್ಲೆಲ್ಲ ಹತ್ಬೇಕಾದ್ರೆ ಹತ್ತೋದಕ್ಕಿಂತ ಮುಂಚೆ ದೇವರ ದರ್ಶನ ಮಾಡ್ಕೊಂಡು ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಪಾಪುಗೆ ಮತ್ತೆ ನಮ್ಮ ಮನೆಯವರು ಡ್ರೆಸ್ ಚೇಂಜ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ವೇಟ್ ಮಾಡ್ತಿದ್ವಿ. ಅಷ್ಟ್ರಲ್ಲಿನೇ ಮಾಲೆಯನ್ನ ಹಾಕಿರುವಂತಹ ಹನುಮಾನ್ ಭಕ್ತಾದಿಗಳು ಅವರು ಹಾಡನ್ನ ಹೇಳ್ಕೊಳ್ತಾ betta ಹತ್ತೋದಕ್ಕೆ ಶುರು ಮಾಡಿದ್ರು. ತುಂಬಾ ಅಂದ್ರೆ ತುಂಬಾ ರಶ್ ಆಗ್ಬಿಡ್ತು. ಸೊ ಅವರೆಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಒಂದೇ ಸಲ ಹತ್ತೋದಕ್ಕೆ ಹೋದ್ರೇನೆ ಎಲ್ರಿಗೂ ರಶ್ ಅಲ್ಲಿ ಹತ್ತೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ವಿ. ರಾಮಾಯಣ ಕಾಲದ ಕಿಷ್ಕಿಂದೆ ಕಾಂಡದಲ್ಲಿ ಐದು ಪ್ರಮುಖ ಪರ್ವತಗಳ ಬಗ್ಗೆ ಉಲ್ಲೇಖ ಆಗಿದೆ. ತಾರಾ ಪರ್ವತ, ವಾಲಿ ಪರ್ವತ, ಋಷಿ ಪರ್ವತ, ಮಾತಾಂಕ ಪರ್ವತ, ಅಂಜನಾದ್ರಿ ಪರ್ವತ. ಈ ಅಂಜನಾದ್ರಿ ಪರ್ವತದಲ್ಲಿನೇ ಪವನಪುತ್ರ ಆಂಜನೇಯನ ಜನನ ಆಗುತ್ತೆ. ಇಲ್ಲಿಗೆ ಪ್ರಮುಖವಾಗಿ ಇಂಗ್ಲೆಂಡ್ ಮತ್ತು ಜರ್ಮನಿ ದೇಶದ ಪ್ರವಾಸಿಗರು ಬಂದು ದೇವರ ದರ್ಶನವನ್ನ ಮಾಡ್ಕೊಂಡು ಆಂಜನೇಯನ ಕೃಪೆಯನ್ನ ಪಡ್ಕೊಂಡು ಹೋಗ್ತಾರೆ. ಸೊ ಇಂತಹ ದೇವಸ್ಥಾನವನ್ನ ಹತ್ತಬೇಕಾದ್ರೆ ನಾವು ಬರೋಬ್ಬರಿ ಐನೂರ ಎಪ್ಪತ್ತು ಮೆಟ್ಟಿಲುಗಳನ್ನ ಏರ್ಬೇಕಾಗುತ್ತೆ. ಶ್ರೀರಾಮಚಂದ್ರನನ್ನ ನೆನ್ಸ್ಕೊಂತ ಜೈ ಶ್ರೀರಾಮ್ ಎಂದು ಹೇಳ್ತಾ ನಾವು ಮೆಟ್ಲತ್ತೋದಿಕ್ಕೆ ಶುರು ಮಾಡಿದ್ವಿ. ಸೊ ಪಾಪುನ ನಾನ್ ಕರ್ಕೊಂಡ್ಲಿಲ್ಲ, ಶ್ರೀ ಅವ್ರು ಎತ್ಕೊಂಡ್ರು, ನನ್ ಕೈಯಲ್ಲಿ ಹತ್ತೋದಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಶ್ರೀ ಅವರು, ಪಾಪು, ನಾನು ಈ ಸತಿಗೆ ಆಂಜನೇಯನ ದರ್ಶನ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಮೆಟ್ಲನ್ನ ಹತ್ತೋದಿಕ್ಕೆ ಪ್ರಾರಂಭ ಮಾಡಿದ್ವಿ. ಒಂದು ಹತ್ತು ಹದಿನೈದು ಮೆಟ್ಲು ಹತ್ತಿದ ತಕ್ಷಣನೇ ನಾವ್ ಒಂದ್ ಬೋರ್ಡ್ ಅನ್ನ ಕಾಣಬಹುದು, ಹನುಮನ ಜನ್ಮಸ್ಥಳ ಅಂಜನಾದ್ರಿ betta ಅಂತ ಹೇಳ್ಬಿಟ್ಟು. ಸೊ ಜಾತ್ರೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಈ ಬೆಟ್ಟವು ಹಂಪಿಯ ಬಳಿ ಇರೋದ್ರಿಂದ ಹಂಪಿ ಬಳಿ ಇರುವಂತಹ ತುಂಗಭದ್ರಾ ನದಿಯ ತಪ್ಪಲಿನಲ್ಲಿ ಅಂಜನಾದೇವಿಯು ವಾಸವಾಗಿರ್ತಾಳೆ. ಒಮ್ಮೆ ಅಂಜನಾದೇವಿಯನ್ನ ನೋಡಿದಂತಹ ಕೇಸರಿಯವರು ಅಂಜನಾದೇವಿಯನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಸೊ ಅವರ ಸುಪುತ್ರನೇ ಆಂಜನೇಯ. ಅಂಜನಾದೇವಿ ಮತ್ತು ಕೇಸರಿಯರವರ ಮಗನೇ ಆಂಜನೇಯ. ಈ ಅಂಜನಾದ್ರಿ ಬೆಟ್ಟವನ್ನ ದಂಪತಿಗಳು ಅಂದ್ರೆ ಗಂಡ ಹೆಂಡತಿ ಜೊತೆ ಜೊತೆಯಾಗಿ ಹತ್ತಿ ಕೊನೆಯ ಹತ್ತು ಮೆಟ್ಟಿಲುಗಳನ್ನ ಗಂಡ ಹೆಂಡತಿಯನ್ನು ಎತ್ತಿಕೊಂಡು ಆ, ದೇವಸ್ಥಾನಕ್ಕೆ ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಆ, ಕೇಳ್ಕೊಂಡಿದ್ದೆ ಆದ್ರೆ ಶ ಹನುಮಂತನಂತಹ ಶಕ್ತಿಶಾಲಿ ಮತ್ತು ಬಲಿಷ್ಠನಾದ ಗಂಡು ಮಗು ಜನಿಸುತ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸುಮಾರು ಜನಗಳು ನಂಬಿಕೆಯಾಗಿದೆ. ಇಂತಹ ಪವಿತ್ರ ಪುಣ್ಯ ಸ್ಥಳವಾದಂತಹ ಅಂಜನಾದ್ರಿ ಬೆಟ್ಟವನ್ನ ನಾನು ಈಗ್ಲಾಗ್ಲೇ ಒಂದ್ಸಲ ಹತ್ತಿದ್ದೆ. ಇದು ಎರಡನೇ ಬಾರಿಗೆ ನಾನು ಹತ್ತಾ ಇರೋದು. ನನಗೆ ಆ ಥರ ಬೇಡಿಕೆ ಏನು ಇರ್ಲಿಲ್ಲ. ಸೊ ನನ್ ಮಗಳು ಚೆನ್ನಾಗಿ ಆರೋಗ್ಯವಾಗಿ, ನನ್ ಗಂಡ ಆರೋಗ್ಯವಾಗಿರ್ಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಹತ್ತಾ ಇದ್ದೀನಿ. ನೋಡೋಣ, ಫ್ಯೂಚರಲ್ಲಿ ಏನಾದ್ರೂ ಆ ಥರ ಒಂದು ಬೇಡಿಕೆ ಇತ್ತು ಅಂದ್ರೆ ಪಕ್ಕಾ ಬಂದ್ಬಿಟ್ಟು ಆ ಬೇಡಿಕೆಯನ್ನ ನೆರವೇರಿಸ್ಕೊಳ್ತೀನಿ. ಈಗ ಸದ್ಯಕ್ಕೆ ಆ ಥರದ್ದೇನೂ ಇಲ್ಲ. ಶ್ರೀ ಅವರು ನಮ್ಮ ಪಾಪು ಯಾವುದೇ ಒಂದು ಅನಾರೋಗ್ಯ ಇಲ್ಲದೆ ಅವರು ಖುಷಿ ಖುಷಿಯಾಗಿ ಆರೋಗ್ಯದಿಂದ ಇದ್ರೆ ಅಷ್ಟೇ ಸಾಕು. ನನಗೆ ಯಾಕೆ ಈಗ್ಲೇ ಹೇಳ್ತಿದ್ದೀನಿ ಮೆಟ್ಲು ಹತ್ಬೇಕಾದ್ರೇನೆ ಅಂತ ಹೇಳಿದ್ರೆ, ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ದೇವರ ದರ್ಶನ ಮಾಡ್ಕೋಬೇಕಾದ್ರೆ ನಾನು ಏನ್ ಹರಕೆ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ, ಏನ್ ಕೇಳ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ, ಅದನ್ನ ನಾನು ದೇವ್ರನ್ನ ನೋಡಿದ ತಕ್ಷಣನೇ ಮರ್ತೋಗ್ತೀನಿ. ಸೊ ಹಂಗಾಗಿ ಈಗ್ಲೇ ಅನ್ಕೊಂಡು ಮೆಟ್ಲನ್ನ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಶ್ರೀ ಅವರು ನಮ್ಮ ಪಾಪು ಜೊತೆಗೆ ಆಟ ಆಡ್ಕೊಳ್ತಾ ಖುಷಿ ಖುಷಿಯಾಗಿ ಮೆಟ್ಲನ್ನ ಏರ್ತಾ ಇದೀವಿ. ಅದ್ರಲ್ಲೂ ಕೋತಿಗಳನ್ನ ನೋಡಿ ನನ್ ಮಗಳಂತೂ ಸಿಕ್ಕಾಪಟ್ಟಿ ಖುಷಿಯಾಗಿತ್ತು. ಒಂದ್ ಸ್ವಲ್ಪ ಚಳಿ ವಾತಾವರಣ ಇರೋದ್ರಿಂದ ಹತ್ಬೇಕಾದ್ರೆ ಯಾವ್ದೇ ತೊಂದ್ರೆ ಆಗ್ಲಿಲ್ಲ. ಬಿಸ್ಲು ಇದ್ದಿದ್ರೆ ನಮ್ಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು ಪಾಪು ಎತ್ಕೊಂಡ್ ಮೆಟ್ಲತ್ತೋದಿಕ್ಕೆ. ಸೊ ಚಳಿ ವಾತಾವರಣ ಇರೋದ್ರಿಂದ ನಮ್ಗಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ. ಅಂತೂ ಇಂತೂ betta ಹತ್ತಿ ದೇವರ ದರ್ಶನ ಮಾಡ್ಕೊಳ್ಳೋಣ ಅಂತ ಮೇಲೆ ಬಂದ್ವಿ. ಈಗಾಗ್ಲೇ ಇಲ್ಲಿ ಮಾಲೆಯನ್ನ ಹಾಕೊಂಡಿರುವಂತಹ ಹನುಮನ ಭಕ್ತಾದಿಗಳು ಹಾಡನ್ನ ಹೇಳ್ಕೊಂತ ಕೂತ್ಕೊಂಡಿದ್ರು. ನಾವ್ ಅದನ್ನೆಲ್ಲ ಸ್ವಲ್ಪ ಹೊತ್ತು ನೋಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪಾಪುನ ಕೆಳಗಡೆ ಇಳಿಸಿ ನಡ್ಸ್ಕೊಂತ ಹೋಗ್ತಾ ಇದ್ವಿ. ಕೆಳಗಡೆ ನಮ್ಮ ಅಂಗಡಿಯಿಂದ ಒಂದು ಫ್ಲಾಗ್ ಅನ್ನ ತಗೊಂಡ್ಬಂದಿದ್ವಿ. ಆ ಫ್ಲಾಗ್ ಅನ್ನ ಪಾಪು ಕೈ ಕೊಟ್ಟು ಒಂದೆರಡು ಫೋಟೋಸ್ ತಗೊಳ್ಳೋಣ, ಲಾಸ್ಟ್ ಟೈಮ್ ಬಂದಾಗ ಸರಿಯಾಗಿ ಫೋಟೋಸ್ ತಕೊಂಡಕ್ ಆಗ್ಲಿಲ್ಲ, ವಿಡಿಯೋನು ಸಹ ಸರಿಯಾಗಿ ಮಾಡಕ್ ಆಗಿರ್ಲಿಲ್ಲ. ಸೊ ಹಂಗಾಗಿ ಒಂದ್ ಸ್ವಲ್ಪ ಹೊತ್ತು ಪಾಪುನ್ ಕರ್ಕೊಂಡು ಹೊರಗಡೆನೆ ವೇಟ್ ಮಾಡಿ ಒಂದ್ ಸ್ವಲ್ಪ ವಿಡಿಯೋಸ್ ಮತ್ತೆ ಫೋಟೋಸನ್ನೆಲ್ಲ ತಗೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇನ್ನು ಟೈಮ್ ಇದೆ ಅಲ್ವಾ ಅಂತ ಹೇಳಿ ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡಿದ್ವಿ. ದೇವಸ್ಥಾನದ ಒಳಗಡೆ ದೇವರ ದರ್ಶನ ಮಾಡ್ಕೋಬೇಕಾದ್ರೆ ವಿಡಿಯೋ ಮಾಡ್ಕೋಬೇಕು ಅಂತ ಅನ್ಕೊಂಡೆ. ಮೊಬೈಲ್ ಅಲ್ಲೋ ಇಲ್ಲ ಒಳಗಡೆ, ಆದ್ರೂ ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಕ್ಯೂನಲ್ಲಿ ಹೋಗ್ತಾ ಇದ್ದೆ. ನನ್ ಮುಂದೆ ಇರೋರೊಬ್ರು ಫೋನ್ ಹಿಡ್ಕೊಂಡು ಹೋಗ್ತಾ ಇರೋದನ್ನ ನೋಡಿ ಅವರು ಕೂಗಿ ಕೂಗಿ ಹೇಳ್ತಾ ಇದ್ರು, ಮೊಬೈಲ್ ಅಲ್ಲೋ ಇಲ್ಲ, ಫೋನ್ ಆಫ್ ಮಾಡಿ ಆಫ್ ಮಾಡಿ ಅಂತ. ನಾನೊಂದ್ ಸ್ವಲ್ಪ ಟ್ರೈ ಮಾಡಿದೆ, ಬಟ್ ಕಾಣಿಸ್ಲಿಲ್ಲ ಅಂತ ಅನ್ಸುತ್ತೆ. ಫೋನ್ ಅಲೋ ಇಲ್ಲ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಮುಂದಕ್ಕೆ ಫೋನ್ ತಗೊಂಡ್ ಹೋಗೋಕೆ ಆಗ್ಲಿಲ್ಲ. ಹಾಗೆ ಯಾರಾದ್ರೂ ಈ ಕಡೆ ಬಂದ್ರೆ, ಅಂದ್ರೆ ಹಂಪಿ ಕಡೆ ಯಾರಾದ್ರೂ ಬಂದ್ರೆ ಈ ಪ್ಲೇಸ್ ಅನ್ನ ಖಂಡಿತವಾಗಿ ಒಮ್ಮೆ ನೋಡಿ ಹೋಗಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ betta. ಶ್ರೀರಾಮಚಂದ್ರನು ಸೇತುವೆಯನ್ನ ಕಟ್ಟಬೇಕಾದ್ರೆ ಬಳಸಿದಂತಹ ಕಲ್ಲು ಸಹ ಇಲ್ಲಿ ನಾವು ನೋಡಬಹುದು. ಅದು ಸುಮಾರು ಇಪ್ಪತ್ತೈದು ಕೆಜಿ ಇರುವಂತಹ ನೀರಿನಲ್ಲಿ ತೇಲುವಂತಹ ಕಲ್ಲನ್ನ ಸಹ ಇಲ್ಲಿ ನಾವು ನೋಡ್ಬೋದು.
ಇಲ್ಲಿ ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ಕಲ್ಲಿನಿಂದ ಕೆತ್ತಲಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಜೊತೆಗೆ ಶ್ರೀರಾಮ ಮತ್ತೆ ಲಕ್ಷ್ಮಣ, ಸೀತೆಯವರ ಚಿಕ್ಕ ಚಿಕ್ಕ ದೇವಾಲಯಗಳನ್ನು ಸಹ ನಾವಿಲ್ಲಿ ಕಾಣಬಹುದು. ಎಲ್ಲಾ ದೇವರುಗಳನ್ನ ದರ್ಶನ ಮಾಡ್ಕೊಂಡ್ಮೇಲೆ ಪಾಪು ಜೊತೆಗೆ ಕೆಲವೊಂದು ರೀಲ್ಸ್ ಅನ್ನ ಮಾಡ್ಕೊಂಡು ಬೆಟ್ಟದ ಮೇಲಿಂದ ಕೆಳಗಡೆ ಕೆಳಗಡೆ ಕಾಣುವಂತಹ ದೇವಾಲಯಗಳು ಮತ್ತೆ ಪ್ರಕೃತಿ ಸೌಂದರ್ಯವನ್ನ ಸ್ವಲ್ಪ ಹೊತ್ತು ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬೆಟ್ಟ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ನೀವು ಯಾರಾದರೂ ಹಂಪಿ ಕಡೆ ಟೂರಿಸ್ಟ್ ಪ್ಲೇಸ್ಗಳಿಗೆ ನೋಡೋಕ್ಕೆ ಅಂತ ಬಂದಾಗ ತಪ್ಪದೇ ಈ ಈ ಪ್ಲೇಸನ್ನು ಒಂದ್ಸಲ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.